ನಮಸ್ಕಾರ ಗೆಳೆಯರೇ, ಭಾರತ ಈ ಬಾಂಗ್ಲಾದೇಶದ ವಿರುದ್ಧ ಇನ್ನೂ ಯಾವುದೇ ಕ್ರಮ ಕೈಗೊಳ್ಳೋದಕ್ಕೆ ಪ್ರಾರಂಭಿಸಿರಲಿಲ್ಲ. ಆದರೆ ಈಗ ಈ ಬಾಂಗ್ಲಾದೇಶ ಯೂ ಟರ್ನ್ ಅನ್ನ ತೆಗೆದುಕೊಂಡಿದೆ. ಭಾರತ ಪಾಕಿಸ್ತಾನದೊಂದಿಗೆ ಮಾಡುತ್ತಿರುವ ಕ್ರಮದ ನಂತರ ಬಹುಶಃ ಈ ಬಾಂಗ್ಲಾದೇಶ ಈಗ ಪಾಠ ಕಲ್ತಿರಬಹುದು. ಹಾಗೂ ನಿನ್ನೆಯವರೆಗೂ ಭಾರತದ ಬಗ್ಗೆ ನಿರಂತರವಾಗಿ ತನ್ನ ವರ್ತನೆಯನ್ನು ತೋರಿಸುತ್ತಿದ್ದ ಈ ಬಾಂಗ್ಲಾದೇಶ ರಾತ್ರೋರಾತ್ರಿ ಸಡಿಲವಾಗುವುದಕ್ಕೆ ಇದೇ ಕಾರಣ. ಹಾಗೂ ಈಗ ಈ ಬಾಂಗ್ಲಾದೇಶ ಭಾರತವನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದು, ಭಾರತಕ್ಕೆ ದಯವಿಟ್ಟು ರಿಟೇಲಿಯೇಷನ್ ಮಾಡಬೇಡಿ ಮತ್ತು ಮತ್ತೆ ವ್ಯಾಪಾರವನ್ನು ಪ್ರಾರಂಭಿಸುವಂತೆ ಮನವಿ ಮಾಡ್ತಾ ಇದೆ. ಹಾಗೆ ನೋಡೋದಾದ್ರೆ ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಉದ್ವಿಗ್ನತೆ ಉತ್ತುಂಗಕ್ಕೇರಿತ್ತು. ಸಂಬಂಧಗಳ ವಿಷಯದಲ್ಲಿ ಎರಡೂ ದೇಶಗಳು ಇದುವರೆಗಿನ ಕೆಟ್ಟ ಹಂತದ ಮೂಲಕ ಸಾಗ್ತಾ ಇದ್ದವು. ಬಾಂಗ್ಲಾದೇಶ ಭಾರತದ ಬಗ್ಗೆ ಪದೇ ಪದೇ ತನ್ನ ಕೆಟ್ಟ ವರ್ತನೆಯನ್ನ ತೋರಿಸುತ್ತಿತ್ತು. ಸೊ ಈ ಕಾರಣದಿಂದಾಗಿ ಭಾರತ ಬಾಂಗ್ಲಾದೇಶದ ವಿರುದ್ಧ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಪ್ರಾರಂಭಿಸಿರಲಿಲ್ಲ. ಹಾಗೂ ಈಗ ಈ ಬಾಂಗ್ಲಾದೇಶ ಯೂ ಟರ್ನ್ ಅನ್ನ ತೆಗೆದುಕೊಂಡಿದೆ. ಭಾರತವು ಇಲ್ಲಿಯವರೆಗೆ ಬಾಂಗ್ಲಾದೇಶದ ವಿರುದ್ಧ ಕೇವಲ ಒಂದು ಅಥವಾ ಎರಡು ನಿರ್ಧಾರಗಳನ್ನಷ್ಟೇ ತೆಗೆದುಕೊಂಡಿತ್ತು. ಆದರೆ ಅದರ ನಂತರ ಈ ಬಾಂಗ್ಲಾದೇಶದ ವ್ಯಾಪಾರವು ಭಾರಿ ಹೊಡೆತವನ್ನು ಅನುಭವಿಸಿದ್ದು, ಭಾರತವಿಲ್ಲದೆ ಅದರ ವ್ಯಾಪಾರದ ಸ್ಥಿತಿ ಏನು ಅನ್ನೋದನ್ನ ಬಾಂಗ್ಲಾದೇಶ ಈಗ ಅರ್ಥ ಮಾಡಿಕೊಂಡಿದೆ. ಸೊ ಈ ಪರಿಣಾಮದಿಂದಾಗಿ ಈಗ ಬಾಂಗ್ಲಾದೇಶದ ವಾಣಿಜ್ಯ ಕಾರ್ಯದರ್ಶಿ ಮೆಹಬೂಬ್ ಉರ್ ರೆಹಮಾನ್ ಅವರು ರಿಟಾಲಿಯೇಷನ್ ಅನ್ನ ಬಯಸುವುದಿಲ್ಲ ಅನ್ನೋದನ್ನ ಬಹಿರಂಗವಾಗಿ ಹೇಳಿದ್ದಾರೆ. ಈ ವಿವಾದವು ಮತ್ತಷ್ಟು ಉಲ್ಬಣಗೊಳ್ಳುವುದಕ್ಕಾಗಿ ಅವರು ಬಯಸ್ತಾ ಇಲ್ಲ. ಅಂತರ್ ಸಚಿವಾಲಯ ಸಭೆಯ ನಂತರ ಮೆಹಬೂಬ್ ಉರ್ ರೆಹಮಾನ್ ಪತ್ರಕರ್ತರ ಗುಂಪಿನೊಂದಿಗೆ ಮಾತನಾಡುತ್ತಾ, ಈ ಸಂದರ್ಭದಲ್ಲಿ ಅವರು ನಾವು ಯಾವುದೇ ಪ್ರತೀಕಾರದ ಕ್ರಮ ಕೈಗೊಳ್ಳುವುದಿಲ್ಲ ಅನ್ನೋದನ್ನ ಹೇಳಿದರು. ಪ್ರಮುಖ ವ್ಯಾಪಾರ ಸಂಸ್ಥೆಗಳ ಪ್ರತಿನಿಧಿಗಳು ಕೂಡ ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಭಾರತವು ಇತ್ತೀಚೆಗೆ ನಾಲ್ಕು ಭೂಬಂದರುಗಳ ಮೂಲಕ ಭಾರತದಿಂದ ನೂಲು ಆಮದನ್ನು ನಿಲ್ಲಿಸುವ ಬಾಂಗ್ಲಾದೇಶದ ನಿರ್ಧಾರದೊಂದಿಗೆ ಪ್ರಾರಂಭಿಸಿತ್ತು. ಇದಕ್ಕೆ ಪ್ರತೀಕಾರವಾಗಿ ಭಾರತ ಸರ್ಕಾರವು ಬಾಂಗ್ಲಾದೇಶದ ಉಡುಪು ವಸ್ತುಗಳ ಟ್ರಾನ್ಸ್ಮಿಟ್ ಸೌಲಭ್ಯಗಳನ್ನು ರದ್ದುಗೊಳಿಸಿತ್ತು. ಇದರ ನಂತರವೇ ಈ ಬಾಂಗ್ಲಾದೇಶದ ಮೇಲೆ ವಿಪತ್ತು ಭುಗಿಲೆದ್ದಂತೆ ಭಾಸವಾಗಿತ್ತು. ಕ್ರಮೇಣ ಈ ವಿವಾದ ಹೆಚ್ಚುತ್ತಲೇ ಇದ್ದು, ಈಗ ಈ ಬೆಳೆಯುತ್ತಿರುವ ವಿವಾದದ ಮಧ್ಯೆ ಈ ಬಾಂಗ್ಲಾದೇಶ ಈಗ ಯೂ ಟರ್ನ್ ತೆಗೆದುಕೊಳ್ಳಲು ಸಿದ್ಧವಾಗಿದೆ ಅನ್ನೋದನ್ನ ತೋರ್ತಾ ಇದೆ. ಹಾಗೆಯೇ ಈ ಹೇಳಿಕೆಯಲ್ಲಿ ಮತ್ತಷ್ಟು ಉದ್ವಿಗ್ನತೆ ಹೆಚ್ಚಾದಂತೆ ನಮ್ಮ ಪ್ರಯತ್ನಗಳು ಮುಂದುವರಿಯುತ್ತವೆ ಅನ್ನೋದನ್ನ ಈ ರೆಹಮಾನ್ ಹೇಳಿದ್ದಾರೆ. ಹಾಗೂ ನಾವು ಪ್ರತೀಕಾರದ ಕ್ರಮ ತೆಗೆದುಕೊಳ್ಳುವುದಿಲ್ಲ ಅನ್ನೋದನ್ನು ಕೂಡ ಈ ರೆಹಮಾನ್ ಭಾರತಕ್ಕೆ ವಿನಂತಿಯನ್ನ ಮಾಡಿದ್ದು, ದಯವಿಟ್ಟು ನಾವೆಲ್ಲರೂ ಒಟ್ಟಿಗೆ ಕುಳಿತು ಇದಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವುದಕ್ಕೆ ಪ್ರಯತ್ನಿಸೋಣ ಅನ್ನೋದನ್ನ ಹೇಳಿದರು. ಅಂದ್ರೆ ನೇರ ಹೋರಾಟದ ಬಗ್ಗೆ ಮಾತನಾಡುತ್ತಿದ್ದ ಈ ಬಾಂಗ್ಲಾದೇಶ ಈಗ ನಿಧಾನವಾಗಿ ಭಾರತದೊಂದಿಗೆ ಅದು ಮೃದುವಾಗ್ತಾ ಇದೆ. ಹಾಗೇನೇ ಈ ಸಭೆಯಲ್ಲಿ ಭಾಗವಹಿಸಿದ ಉದ್ಯಮಿಯೊಬ್ಬರು ಬಾಕಿಯಿರುವ ಸರಕುಗಳನ್ನ ಇತ್ಯರ್ಥಪಡಿಸಲು ಭೂಬಂದರು ಬಳಕೆಯ ಮೇಲಿನ ನಿಷೇಧವನ್ನ ಮೂರು ತಿಂಗಳು ಕಾಲ ಮುಂದೂಡುವುದಕ್ಕಾಗಿ ಭಾರತ ಸರ್ಕಾರಕ್ಕೆ ತಕ್ಷಣ ಪತ್ರ ಕಳುಹಿಸುವಂತೆ ಸರ್ಕಾರಕ್ಕೆ ಸಲಹೆ ನೀಡಿದ್ದೇನೆ ಅನ್ನೋದನ್ನ ಹೇಳಿದ್ದಾರೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಈ ಟ್ರಾನ್ಸ್ಶಿಪ್ಮೆಂಟ್ ಒಪ್ಪಂದವನ್ನು ರದ್ದುಗೊಳಿಸುವುದರ ಜೊತೆಗೆ ಭಾರತವು ಬಾಂಗ್ಲಾದೇಶಕ್ಕೆ ತನ್ನ ಕೆಲವು ಬಂದರುಗಳನ್ನು ಬಳಸುವುದನ್ನು ಕೂಡ ಸಂಪೂರ್ಣವಾಗಿ ನಿಷೇಧಿಸಿದೆ. ಅದರ ನಂತರನೇ ಈ ಬಾಂಗ್ಲಾದೇಶದಲ್ಲಿ ಕೋಲಾಹಲ ಉಂಟಾಗಿದ್ದು, ಬಾಂಗ್ಲಾದೇಶದ ಉಳಿದ ವ್ಯಾಪಾರವೂ ಕೂಡ ಈಗ ನಡೆಯುತ್ತಿಲ್ಲ. ಸೊ ಇದರ ಪರಿಣಾಮವಾಗಿ ಈಗ ಈ ಬಾಂಗ್ಲಾದೇಶ ಭಾರತದೊಂದಿಗೆ ಮಾತನಾಡಲು ಸಿದ್ಧವಾಗಿದೆ ಹಾಗೂ ಅದು ಕುಳಿತು ಮಾತನಾಡುವುದಕ್ಕಾಗಿ ಬಯಸ್ತಾ ಇದ್ದು ಪತ್ರ ಬರೆಯುವ ಪ್ರಸ್ತಾಪವನ್ನು ಕೂಡ ಮಾಡಲಾಗಿದೆ. ನಿಮ್ಗೆ ಹೇಳೋದಾದ್ರೆ ಈ ಬಾಂಗ್ಲಾದೇಶವು ಭಾರತದ ಮುಖಾಂತರ ಸಾಕಷ್ಟು ವ್ಯಾಪಾರವನ್ನ ಮಾಡ್ತಾ ಇತ್ತು, ವಿಶೇಷವಾಗಿ ಅದರ ಜವಳಿ ವ್ಯಾಪಾರ. ಬಾಂಗ್ಲಾದೇಶವು ಭಾರತದ ಸಹಾಯದಿಂದ ಪ್ರಪಂಚದಾದ್ಯಂತ ತನ್ನ ಬಟ್ಟೆಗಳನ್ನ ಮಾರಾಟ ಮಾಡ್ತಾ ಇತ್ತು ಹಾಗೂ ಭಾರತವು ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಟ್ರಾನ್ಸ್ಪೋರ್ಟ್ ಸೌಲಭ್ಯಗಳನ್ನು ಕೂಡ ಒದಗಿಸುತ್ತಿತ್ತು. ಸೊ ಇದರಿಂದಾಗಿ ಬಾಂಗ್ಲಾದೇಶವು ಬಹಳ ಸುಲಭ ಕನೆಕ್ಟಿವಿಟಿಯನ್ನು ಕೂಡ ಪಡೆಯುತ್ತಿತ್ತು. ಆದರೆ ಭಾರತದೊಂದಿಗೆ ಉದ್ವಿಗ್ನತೆಯನ್ನು ಹೆಚ್ಚಿಸುವ ಮೂಲಕ ಈ ಬಾಂಗ್ಲಾದೇಶ ಅನಗತ್ಯವಾಗಿ ತನಗೆ ತೊಂದರೆಯನ್ನ ಆಹ್ವಾನಿಸಿಕೊಂಡಿತ್ತು. ಇದರ ಪರಿಣಾಮವಾಗಿ ಭಾರತ ವ್ಯಾಪಾರದ ಮೇಲೆ ನಿರ್ಬಂಧಗಳನ್ನು ವಿಧಿಸಲು ಪ್ರಾರಂಭಿಸಿದಾಗ ಈ ಬಾಂಗ್ಲಾದೇಶ ಈಗ ಭಾರತದ ಮುಂದೆ ಮಂಡಿಯೂರಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.